ಒಂದ್ ಕಡೆ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ದೇವೇಂದ್ರ ಅವರಿಗೆ ಕಾರು ಯಾವ ರೀತಿಯಾಗಿ ಖರೀದಿ ಮಾಡಿದ್ರು, ಅದಾದ ನಂತರ ಈ ಉಗ್ರ ಆ ಏನು ಉಮರ್ ಇದ್ದಾನೆ ಅವನ ಕಾರಿಗೆ ಹಿಂಗೆ ಹೋಗಿ ಒಂದ್ ಕಡೆ ಸೇರ್ಕೊಳ್ತು ಕೈಗೆ ಅನ್ನುವಂಥದ್ದು ಬಗ್ಗೆ. ಅಂದ್ರೆ ಈ I twenty car ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಜವಾಗ್ಲೂ ಕೂಡ ಸಾಕಷ್ಟು ಸುದ್ದಿ ಆಗ್ತಾ ಇರುವಂಥದ್ದು ಈ I twenty car. ಯಾಕಂದ್ರೆ ಈ ಶೋರೂಮ್ದವರು ಕೂಡ ಒಂದ್ ಕಡೆ ಶಾಕ್ ಆಗ್ಬಿಡ್ತಾರೆ, ಏನಪ್ಪಾ ಪದೇ ಪದೇ ಒಂದ್ ಕಡೆ I twenty I twenty I twenty ಅಂತ ಹೇಳ್ತಾ ಇದ್ದಾರೆ, ಈ ಕಾರ್ಗೆ ಏನಾದ್ರೂ ಒಂದ್ ಕಡೆ ಕೇಡ್ಗಾಲ ಬಂದ್ಬಿಡ್ತಾ ಅನ್ನುವಂಥ ಪ್ರಶ್ನೆಯೂ ಕೂಡ ಸಹಜವಾಗಿ ಮೂಡುತ್ತೆ. ನೋಡಿ, ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಐವರ ಕೈ ಸೇರಿರುವಂಥ ಈ ಕಾರು. ಮೊದಲನೇದಾಗಿ ನದೀಮ್ ಖರೀದಿ ಮಾಡ್ತಾನೆ, ನದೀಮ್ನಿಂದ ಅದಾದ ನಂತರ ಸಲ್ಮಾನ್ ಖರೀದಿ ಮಾಡ್ತಾನೆ, ಸಲ್ಮಾನ್ ಆದ ನಂತರ ದೇವೇಂದ್ರ ಖರೀದಿ ಮಾಡ್ತಾನೆ, ದೇವೇಂದ್ರ ಆದ ನಂತರ ಮತ್ತೊಂದು ಕಡೆ ಎಕ್ಸ್ಚೇಂಜ್ ಆಫರ್ನಲ್ಲಿ ಮಾರಾಟ ಆದರೆ ವರ್ಗಾವಣೆ ಆಗಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪ್ರಮುಖವಾಗಿ ಅಂತಂದ್ರೆ ಐವರ ಕೈ ಸೇರುವಂಥ ಈ ಒಂದು I twenty car ನಿಜವಾಗ್ಲೂ ಕೂಡ ಬ್ಲಾಸ್ಟ್ನಲ್ಲಿ ಒಂದು ಕಡೆ ಭಾಗಿಯಾಗುತ್ತೆ, ಬ್ಲಾಸ್ಟ್ನಲ್ಲಿ ಒಂದು ಕಡೆ ಬಾಂಬ್ ಬ್ಲಾಸ್ಟ್ನಲ್ಲಿ ಒಂದು ಕಡೆ ಈ ಕಾರು ಕೂಡ ಒಂದು ಕಡೆ ಸೇರ್ಕೊಳ್ಳುತ್ತೆ ಅಂತ ಅನ್ಕೊಂಡಿರಲಿಲ್ಲ ಯಾವತ್ತೂ ಕೂಡ. ನೋಡಿ, ನದೀಮ್ ಗುರುಗ್ರಾಮದಿಂದ ಒಂದು ಕಡೆ ಶೋರೂಮ್ನಿಂದ ಖರೀದಿ ಮಾಡ್ತಾರೆ. ಖರೀದಿ ಮಾಡಿದ ನಂತರ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಕ್ಸ್ಚೇಂಜ್ ಆಗ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಈ ಕಾರನ್ನ ಸಂಪೂರ್ಣವಾಗಿ ಉಗ್ರ ಉಮರೇ ಒಂದ್ ಕಡೆ ನಡೆಸ್ತಾ ಇರುವಂಥದ್ದು. ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾನೆ, ಗೊತ್ತಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಸಿ ಸಿ ಕ್ಯಾಮ್ರಾದಲ್ಲೂ ಕೂಡ ಸೆರೆ ಹಿಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಸೊ ಗೊತ್ತಾಗೋದಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಾಕಷ್ಟು ಒಂದು ರೀತಿಯಾಗಿ ಪ್ಲಾನ್ ಮಾಡ್ತಾರೆ. ಆದರೆ ಇವರ ಕರಾಳ ಕತೆ ಬಗೆದಷ್ಟು ಬಯಲಾಗ್ತಾ ಇದೆ, ಬಗೆದಷ್ಟು ಬಯಲಾಗ್ತಾ ಇದೆ. ಎಸ್, ಈಗ ಮತ್ತೊಂದು ಕಡೆ ದೇವೇಂದ್ರನಿಂದ ಕಾರು ಖರೀದಿಸಿದಂತ ಅಮಿತ್ ಪಟೇಲ್ ಅನ್ನುವರು. ಸೊ ಯಾವಾಗ ಒಂದ್ ಕಡೆ ಸಲ್ಮಾನ್ನಿಂದ ದೇವೇಂದ್ರ ಖರೀದಿ ಮಾಡ್ತಾರೆ, ದೇವೇಂದ್ರನಿಂದ ಈ ಅಮಿತ್ ಪಟೇಲ್ ಅನ್ನೋರು ಖರೀದಿ ಮಾಡ್ತಾರೆ. ರಾಯಲ್ ಕಾರ್ ಝೋನ್ ನಲ್ಲಿ ಖರೀದಿಸಿದಂತ ಅಮಿತ್ ಅವರು ಪ್ರಮುಖವಾಗಿ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಅಮಿತ್ ಸಂಪರ್ಕ ಮಾಡಿದಂತ ಅಮೀರ್ ರಶೀದ್ ಅನ್ನುವರು. ಯಾವಾಗ ಈ ಅಮಿತ್ನನ್ನ ಸಂಪರ್ಕ ಮಾಡಿರುವಂಥದ್ದು ಆ ಅಮೀರ್ ರಶೀದ್ ಅನ್ನೋರು ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಇದೇ ವರ್ಷ ಅವರನ್ನ ಒಂದ್ ಕಡೆ ಸಂಪರ್ಕ ಮಾಡ್ತಾರೆ. ಓಲೆಕ್ಸ್ ನಲ್ಲಿ ಜಾಹೀರಾತು ನೋಡಿ ಕಾರಿ ಖರೀದಿ ಮಾಡೋದಕ್ಕೆ ಅಮೀರ್ ಒಂದ್ ಕಡೆ ಮುಂದಾಗ್ತಾರೆ. I twenty car ಖರೀದಿಗೆ ಹಣ ಪಾವತಿ ಮಾಡಿದ್ದು ಯಾಕೆ ಅಂತಂದ್ರೆ ನೋಡಿ, ಖರೀದಿ ಮಾಡೋದಕ್ಕೆ ಹೇಳಿದ್ದೇ ಉಮರ್ ಅನ್ನುವಂಥವನು ಉಗ್ರ. I twenty car ನನಗೆ ಬೇಕಾಗಿದೆ, ಯಾವುದೇ ಒಂದಿಷ್ಟು ಮಾಡಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಸಿಯಾಗಿ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೋಸ್ಕರ ಏನ್ ಮಾಡ್ಬಿಡ್ತಾನೆ, I twenty ಕಾರನ್ನ ಖರೀದಿಗೆ ಹಣ ಕೊಟ್ಟಿರುವಂಥದ್ದೇ ಇದೇ ಉಮರ್ ಒಂದು ಕಡೆ. ಯಾವಾಗ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಒಂದ್ ಕಡೆ ಅಮಿತ್ ಸಂಪರ್ಕದಲ್ಲಿರ್ತಾನೆ, ಸಂಪರ್ಕಕ್ಕೆ ಸಂಬಂಧಪಟ್ಟ ಹಾಗೆ ಅಮೀರ್ ರಶೀದ್ ಅನ್ನೋರು ಒಂದ್ ಕಡೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಓ ಎಲ್ ಎಕ್ಸ್ ನಲ್ಲಿ ಒಂದಿಷ್ಟು ಆಡ್ ನೋಡ್ತಾರೆ, ಈ ಒಂದು ಕಾರ್ ನಮಗೆ ಸರಿಯಾದಂತ ಸೂಕ್ತ ಕಾರು, ಯಾಕಂದ್ರೆ ಬ್ಲಾಸ್ಟ್ ಮಾಡೋದಕ್ಕೆ ಆಗಿರ್ಬೋದು, ಏನೇ ಒಂದು ವಸ್ತುಗಳನ್ನ ತೆಗೆದುಕೊಂಡು ಹೋಗೋದಕ್ಕಾಗಿರ್ಬೋದು, ಒಳ್ಳೆ ಕಾರ್ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಕಾರನ್ನ ಖರೀದಿ ಮಾಡ್ತಾರೆ. ಓ ಎಲ್ ಎಕ್ಸ್ ನಲ್ಲಿ ಒಂದಿಷ್ಟು ಜಾಹೀರಾತನ್ನು ನೋಡ್ತಾರೆ. ಒಂದಿಷ್ಟು ನೋಡಿದಂತ ಸಂದರ್ಭದಲ್ಲಿ ಅಮೀರ್ ಏನ್ ಮಾಡ್ಬಿಡ್ತಾರೆ, ಒಂದಿಷ್ಟು ಸಂಪರ್ಕ ಮಾಡ್ತಾರೆ. ಯಾರನ್ನ? ಅಮಿತ್ನನ್ನ. ಸೊ ಈ ರಶೀದ್ ಏನ್ ಮಾಡ್ತಾರೆ, ಸಂಪೂರ್ಣವಾಗಿ ಕಾರು ಖರೀದಿ ಮಾಡೋದಕ್ಕೆ ಎಲ್ಲವೂ ಕೂಡ ಒಂದಿಷ್ಟು ಪ್ಲಾನ್ ಮಾಡ್ಕೋತಾರೆ. ಆ ಕಾರು ಖರೀದಿ ಮಾಡೋದಕ್ಕೆ ಹಣ ಕೊಟ್ಟಿದ್ದೆ ಈ ಉಗ್ರ ಉಮರ್. ನೋಡಿ, ಹಣ ಕೊಟ್ಟಿದ್ದೆ ಪ್ರಮುಖವಾಗಿ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ನೀಡಿದಂತ ಅಮೀರ್ ರಶೀದ್.
ಜಮ್ಮು ಕಾಶ್ಮೀರದ ಪುಲ್ವಾಮಾ ಎಂದು ವಿಳಾಸ ಒಂದ್ ಕಡೆ ನಮೂದಾಗುತ್ತೆ. ಅಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಕಾರು ಖರೀದಿಸಿ ಉಗ್ರ ಡಾಕ್ಟರ್ ಉಮರ್ ಒಂದ್ ಕಡೆ ನಬಿಗೆ ನೀಡಿದಂತ ರಶೀದ್ ಇಲ್ಲಿ ನೋಡಿ, ಇಬ್ಬರನ್ನ ಕೂಡ ಒಂದ್ ಕಡೆ ನೋಡ್ತಾರೆ. ಅಲ್ ಪಹಾಲ್ ವಿವಿಯಲ್ಲೂ ಕೂಡ ಪ್ಲಂಬರ್ ಆಗಿ ಇದ್ದಂತ ರಶೀದಿ. ಈ ರಶೀದ್ ಏನಿದ್ದಾನಲ್ಲ ಪ್ರಮುಖವಾಗಿ ಆ ವಿವಿಯಲ್ಲಿ ಅಂತಂದ್ರೆ ವಿಶ್ವವಿದ್ಯಾಲಯದಲ್ಲಿ ಒಂದು ಕಡೆ ಪ್ಲಂಬರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಏನಾದ್ರೂ ಸಣ್ಣ ಪುಟ್ಟ ಅಲ್ಲಿ ಪಂ ಪ್ಲಂಬರ್ ಕೆಲಸ ಮಾಡಿಕೊಂಡು ಅಲ್ಲೇ ಒಂದಿಷ್ಟು ಜೀವನವನ್ನ ಮಾಡ್ತಾ ಇದ್ದ. ಅವಾಗ ಈ ಉಗ್ರ ಡಾಕ್ಟರ್ ಉಮರ್ ಏನಿದ್ದಾನಲ್ಲ ಒಂದಿಷ್ಟು ಅವರ ಪರಿಚಯ ಆಗುತ್ತೆ. ಪರಿಚಯ ಆಗ್ತಾ ಇದ್ದ ಹಾಗೆ ಒಂದಿಷ್ಟು ನನಗೆ ಕಾರ್ ಬೇಕಾಗಿದೆ, ಆದ್ರೆ ನನ್ನ ವಿಳಾಸ ಇಲ್ಲಿದ್ದಲ್ಲ, ಬೇರೆ ಕಡೆದು ವಿಳಾಸ ಇದೆ, ಅದಕ್ಕೋಸ್ಕರ ನಿಮ್ಮ ವಿಳಾಸ ಕೊಟ್ಟರೆ ನಡೆಯುತ್ತಾ ಅನ್ನುವಂಥ ನಿಮ್ಮ ಹೆಸರಿನಲ್ಲಿ ಖರೀದಿ ಮಾಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅದಕ್ಕೋಸ್ಕರ ರಶೀದ್ ಏನ್ ಮಾಡ್ತಾನೆ, ತನ್ನ ವಿಳಾಸವೂ ಕೂಡ ಎಲ್ಲವೂ ಕೂಡ ಕೊಡ್ತಾನೆ. ಸೊ ಅದೆಲ್ಲವೂ ಕೂಡ ಆದ ನಂತರ ಸ್ಫೋಟದವರೆಗೂ ಕೂಡ ಸಲ್ಮಾನ್ ಹೆಸರಿನಲ್ಲೇ ಇದ್ದಂಥ ಕಾರು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಇನ್ನೂ ಕೂಡ ಹೆಸರು ವರ್ಗಾವಣೆ ಆಗಿಲ್ಲ. ನಾವು ಯಾರ ಕಾರು ಖರೀದಿ ಮಾಡಿದ್ದಲ್ಲ, ಉಮರ್ ಆಗಿರ್ಬೋದು, ರಶೀದ್ ಆಗಿರ್ಬೋದು, ಒಂದು ರೀತಿಯಾಗಿ ಇಲ್ಲಿ ದೇವೇಂದ್ರ ಆಗಿರ್ಬೋದು, ಈ ಯಾರ್ಯಾರು ಇದ್ದಾರಲ್ಲ ಇನ್ನೂ ಕೂಡ ಸಲ್ಮಾನ್ ಹೆಸರಿನಲ್ಲೇ ಒಂದ್ ಕಡೆ ನೋಂದಣಿ ಇರುತ್ತೆ ಕಾರು. ಆ ಸಲ್ಮಾನ್ ಒಂದ್ ಕಡೆ ದೇವೇಂದ್ರ ಮಾರ್ತಾನೆ, ದೇವೇಂದ್ರ ಆದ ನಂತರ ರಶೀದ್ ಮಾರ್ತಾನೆ, ರಶೀದ್ ಆದ ನಂತರ ನಬಿಗೆ ಕೊಡ್ತಾರೆ. ನಬಿಯಿಂದಾಗಿ ಒಂದು ಕಡೆ ಸಂಪೂರ್ಣವಾಗಿ ಉಗ್ರ ಉಮರ್ ಒಂದಿಷ್ಟು ಹಣ ಕೊಟ್ಟಿರ್ತಾನೆ ಕರಿ ಖರೀದಿ ಮಾಡೋದಕ್ಕೆ. ಆದ್ರೆ ಇನ್ನೂ ಕೂಡ ಕಾರು ಈ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಸಹಜವಾಗಿ ಗಮನಿಸಬೇಕಾಗಿರುವಂಥದ್ದು, ಇನ್ನೂ ಕೂಡ ಈ ನೋಂದಣಿ ಆಗಿರುವಂಥ ಕಾರು ಇನ್ನೂ ಅವರ ಹೆಸರ ಮೇಲೆ ಹೋಗಿರಲಿಲ್ಲ, ಅವರ ಹೆಸರಿಂದ ಇನ್ನೂ ಕೂಡ ರಿಜಿಸ್ಟರ್ ಆಗಿರಲಿಲ್ಲ. ಸೊ ಅವಾಗ ಏನಾಗ್ಬಿಡುತ್ತೆ, ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಸಲ್ಮಾನ್ ಹೆಸರಲ್ಲಿ ಉಲ್ಲೇಖ ಆಗುತ್ತೆ. ಸಲ್ಮಾನ್ ಹೆಸರು ಇದ್ದಂತಹ ಕಾರು ನೋಂದಣಿಗೆ ಗೊತ್ತಾಗ್ಬಿಡುತ್ತೆ. ಸ್ಫೋಟದವರೆಗೂ ಕೂಡ, ಈಗಲೂ ಕೂಡ ನವೆಂಬರ್ ಹತ್ತರವರೆಗೂ ಕೂಡ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಸಲ್ಮಾನ್ ಹೆಸರಲ್ಲೇ ಇದ್ದಂಥ ಕಾರು. ಎಸ್, ಈಗ ಮತ್ತೊಂದು ಕಡೆ ವಿಧ್ವಂಸಕರ ಕೃತ್ಯಕ್ಕೆ ವೈಟ್ ಕಾಲರ್ ಒಂದ್ ಕಡೆ ಜಾಲದಿಂದ ಹಣ ಸಂಗ್ರಹ. ನೋಡಿ, ಇವರು ಯಾವ ರೀತಿಯಾಗಿ ಹಣ ಸಂಗ್ರಹ ಮಾಡ್ತಾ ಇದ್ರು, ಏನ್ ಕತೆ ಅಂತ ಗಮನಿಸ್ತಾ ಹೋದಾಗ ಒಂದು ರೀತಿಯಾಗಿ ಪ್ರಮುಖವಾಗಿ ಹಣವನ್ನ ಒಂದು ಈ ಉಗ್ರ ಸಂಘಟನೆಗಳಿಗೆ ನಿಜವಾಗ್ಲೂ ಕೂಡ ಕೆಲವೊಂದಿಷ್ಟು ಹಣ ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ. ಸಹಜವಾಗಿ ಯಾರೂ ಕೂಡ ಯೋಚನೆ ಮಾಡೋದಿಲ್ಲ. ಹಂಗಾಗ್ತಾ ಇದೆ, ಹಿಂಗ ಮಾಡ್ತಾ ಇದ್ದಾರೆ ಇವರು, ಯಾಕೆ ಹಣ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡೋದಿಲ್ಲ. ನೋಡಿ, ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಸಂಗ್ರಹಿಸಿದಂತ ಉಗ್ರ ಜಾಲ ಇದು. ಆ ಒಂದ್ ಕಡೆ ಇಪ್ಪತ್ತು ಲಕ್ಷ ಸಂಗ್ರಹಿಸಿ ಉಮರ್ಗೆ ಹಸ್ತಾಂತರ ಮಾಡ್ತಾರೆ. ಯಾಕೆ ಅಂತಂದ್ರೆ ದೆಹಲಿಯಲ್ಲಿ ಒಂದ್ ಕಡೆ ಆರು ಕಡೆ ನಾವು ಬಾಂಬ್ ಬ್ಲಾಸ್ಟ್ ಅನ್ನ ಮಾಡ್ತಾ ಇದ್ದೀವಿ ಅಂತಂದಾಗ ಒಂದಿಷ್ಟು ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ, ಅಂದ್ರೆ ಇಪ್ಪತ್ತು ಕ್ವಿಂಟಲ್ ರಾಸಾಯನಿಕ ಖರೀದಿ ಮಾಡೋದಕ್ಕೆ ಉಮರ್ ಒಂದ್ ಕಡೆ ಮುಂದಾಗ್ತಾನೆ. ಆ ಸಂದರ್ಭದಲ್ಲಿ ಮೂರು ಲಕ್ಷ ರೂಪಾಯಿ ನೀಡಿ ರಾಸಾಯನಿಕ ಖರೀದಿ ಮಾಡ್ತಾನೆ. ಯಾಕಂದ್ರೆ ಈ ಈ ಬಾಂಬನ್ನ ಖರೀದಿ ಮಾಡೋದಕ್ಕೆ ಆಗಿರ್ಬೋದು, ಅಡಿಕ್ಸ್ ಅನ್ನ ಖರೀದಿ ಮಾಡೋದಕ್ಕೆ ಆಗಿರ್ಬೋದು, ಎಲ್ಲವೂ ಕೂಡ ಖರೀದಿ ಮಾಡೋದಕ್ಕೆ ದುಡ್ಡು ಬೇಕಲ್ಲ. ಈ ದುಡ್ಡುಗೂ ಕೂಡ ಎಲ್ಲರೂ ಕೂಡ ಒಂದು ರೀತಿಯಾಗಿ ಸಂಗ್ರಹ ಮಾಡ್ತಾರೆ ಹಣವನ್ನ. ನೋಡಿ, ನಾವು ಪುಲ್ವಾಮಾ ಅಟ್ಯಾಕ್ ಆಗಿದೆ, ನಮ್ಮ ಮೇಲೆ ಅಟ್ಯಾಕ್ ಆಗಿದೆ, ಅದರ ದ್ವೇಷವನ್ನ ನಾವು ತೀರಿಸ್ಕೊಳ್ಬೇಕು ಅನ್ನುವಂಥ ಕಾರಣದಿಂದಾಗಿ ಸಾಕಷ್ಟು ಆ ಭಾಗದಲ್ಲಿ ನಿಜವಾಗ್ಲೂ ಕೂಡ ಕೆಲವೊಂದಿಷ್ಟು ಜನ ಇದ್ದಾರೆ. ಈ ಹಣ ಕೊಟ್ಟು ಒಂದು ರೀತಿಯಾಗಿ ಪ್ರಚೋದನೆ ಮಾಡುವಂಥದ್ದಾಗಿರ್ಬೋದು, ಅವರಿಗೆ ಬೆಂಬಲ ಸೂಚಿಸುವಂಥದ್ದು, ಒಂದ್ ಕಡೆ ಈ ಸಂಘಟನೆಗಳಿಗೆ ಹಣ ಕೊಡುವಂಥದ್ದು ಇನ್ನೂ ಕೂಡ ಒಂದಿಷ್ಟು ಜನ ಇದ್ದಾರೆ. ಒಂದಿಷ್ಟು ಸಂಘಟನೆಗಳು ಕೂಡ ಇನ್ನೂ ಕೂಡ ಹುಟ್ಕೊಂಡಿದ್ದಾವೆ. ಆದ್ರೆ ಅದೇ ರೀತಿಯ ಅದೇ ಮಾದರಿಯಲ್ಲಿ ಒಂದ್ ಕಡೆ ಉಮರ್ಗೂ ಕೂಡ ಹಣ ಬರುತ್ತೆ. ಸರಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಹಣ ಒಂದ್ ಕಡೆ ಹಸ್ತಾಂತರ ಮಾಡ್ತಾರೆ. ಇಪ್ಪತ್ತು ಕ್ವಿಂಟಲ್ ರಾಸಾಯನಿಕ ಖರೀದಿ ಮಾಡ್ತಾರೆ. ಮೂರು ಲಕ್ಷ ರೂಪಾಯಿ ರಾಸಾಯನಿಕ ಮಾಡುವ ಮೂಲಕ ಗುರುಗ್ರಾಮ್ನ ಅಲ್ಲಿ ಒಂದ್ ಕಡೆ ನೋಹಲ್ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಖರೀದಿ ಮಾಡ್ತಾರೆ. ಯಾಕಂದ್ರೆ ಒಂದೇ ಸ್ಥಳದಲ್ಲಿ ಒಂದಿಷ್ಟು ಜಾಸ್ತಿ ಖರೀದಿ ಮಾಡಿದ್ರೆ ಒಂದಿಷ್ಟು ಅನುಮಾನ ಬರಬಹುದು ಅನ್ನುವಂಥ ಕಾರಣದಿಂದಾಗಿ ಬೇರೆ ಬೇರೆ ಸ್ಥಳಗಳಲ್ಲಿ ಒಂದು ಕೆ ಜಿನೋ ಎರಡು ಕೆ ಜಿನೋ ಮೂರು ಕೆ ಜಿನೋ ಈ ರೀತಿಯಾಗಿ ಖರೀದಿ ಮಾಡಿ ಟೋಟಲ್ ಎರಡು ಸಾವಿರದ ಒಂಬೈನೂರು ಕೆ ಜಿ ರೀ ಸರಿಸುಮಾರು ಫರೀದಾಬಾದ್ನಲ್ಲಿ ಒಂದ್ ಕಡೆ ಸೆರೆ ಸಿಕ್ಕಿರುವಂಥದ್ದು. ಈಗ ಇಪ್ಪತ್ತು ಕ್ವಿಂಟಲ್ ಒಂದ್ ಕಡೆ ಎನ್ ಪಿ ಕೆ ರಾಸಾಯನಿಕ ಬಳಕೆ ಆಗುತ್ತೆ. ಹಾಗಾಗಿ ಒಂದಿಷ್ಟು ಖರೀದಿ ಮಾಡಿದ ನಂತರ ಏನ್ ಮಾಡ್ತಾರೆ, ಸಂಪೂರ್ಣವಾದಂಥ ಪ್ಲಾನ್ಗಳು ಮುಂದೂಡಿಸುವಂತ ಕೆಲಸ ಆಗುತ್ತೆ. ನೋಡಿ, ನವೆಂಬರ್ ಹನ್ನೆರಡರಂದು ದೊಡ್ಡ ದಾಳಿಗೆ ನಡೆದಿತ್ತು ಒಂದ್ ಕಡೆ ಸಂಚು. ಉಗ್ರ ರಾಕ್ಷಸ ಸಂಚಿನ ಎಕ್ಸ್ಕ್ಲೂಸಿವ್ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ನವೆಂಬರ್ ಹನ್ನೆರಡರ ದಾಳಿ ಬಗ್ಗೆ ಗುಪ್ತಚರ ಇಲಾಖೆ ಸುಳಿವನ್ನ ಸಿಕ್ಕಿದೆ. ವಿವಿಧ ರಾಜ್ಯಗಳಲ್ಲಿ ವ್ಯಾಪಕ ಭದ್ರತೆ ಮಾಡಿಕೊಳ್ಳಲಾಗ್ತಾ ಇತ್ತು. ಫರೀದಾಬಾದ್ನಲ್ಲಿ ವೈದ್ಯರ ಮಾಡ್ಯೂಲ್ ಮೊದಲೇ ಒಂದು ಕಡೆ ಪತ್ತೆ ಆಗಿತ್ತು. ವೈದ್ಯರ ಸೆರೆ ಆಗ್ತಾ ಇದ್ದ ಹಾಗೆ ಭಯಭೀತನಾಗಿದ್ದಂತ ಡಾಕ್ಟರ್ ಉಮರ್ ಯಾವಾಗ ಒಂದು ಕಡೆ ಅವರ ಸಹಚರರು ಒಂದು ಕಡೆ ಆ ಅರೆಸ್ಟ್ ಆಗ್ತಾರೆ, ಯಾವಾಗ ಅವರು ಸಹಚರರು ಒಂದು ಕಡೆ ಸೆರೆ ಸಿಗ್ತಾರೆ, ಈ ಉಮರ್ ಏನಾಗ್ಬಿಡುತ್ತೆ, ಅರೆ ಏನೋ ಆಗ್ಬಿಡುತ್ತೆ, ನಾವು ಸಿಕ್ಬಿಟ್ವಿ, ನಮ್ಮನ್ನ ಇನ್ನು ಬಿಟ್ಬಿಡಲ್ಲ, ನಮ್ಮನ್ನ ಹಿಂಗಾದ್ರೂ ಮಾಡಿ ಕೊಂದು ಬಿಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ದೆಹಲಿಯ ಕೆಂಪು ಕೋಟೆ ಬಳಿಯೇ ಒಂದು ಕಡೆ ಬ್ಲಾಸ್ಟ್ ಮಾಡಬೇಕು ಅನ್ನುವಂಥ ಪ್ಲಾನ್ ಇತ್ತು, ಅಥವಾ ಅದಕ್ಕಿಂತ ಮುಂಚೆ ಏನಾದರೂ ಒಂದು ಕಡೆ ಬೇರೆ ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸಿದ್ರು, ಅಥವಾ ಈ ಟಾರ್ಗೆಟ್ ಹೋಗೋಕ್ಕಿಂತ ಮುಂಚೆನೆ ಒಂದು ಕಡೆ ಕಾರ್ ಬ್ಲಾಸ್ಟ್ ಆಯಿತು ಅನ್ನುವಂಥ ಒಂದು ಕಡೆ ಅನುಮಾನ ಇದೆ. ಯಾಕಂದ್ರೆ ಇವರು ಬಹಳಷ್ಟು ದೊಡ್ಡದಾಗಿ ಜಾಲ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಹನ್ನೆರಡನೇ ತಾರೀಕು ಅಂತಂದ್ರೆ ನಿನ್ನೆ ದಿನ ಒಂದು ಕಡೆ ಬ್ಲಾಸ್ಟ್ ಮಾಡಬೇಕು, ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಮಾಡಬೇಕು ಅಂತ ಒಂದು ಪ್ಲಾನ್ ಅನ್ನ ಮಾಡಿರ್ತಾರೆ. ಯಾವಾಗ ಈ ಪೋಸ್ಟರ್ನಿಂದ ಹಿಡಿದು ಸಂಪೂರ್ಣವಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ನಮ್ಮ ಭಾರತೀಯ ಪೊಲೀಸ್ ಇಲಾಖೆ ಒಂದ್ ಕಡೆ ಸದೆ ಬಡಿಯುತ್ತೆ ಅವರನ್ನ. ಆವಾಗ ಈ ಉಮರ್ ಏನಾಗ್ಬಿಡುತ್ತೆ, ಭಯಭೀತ ಆಗ್ಬಿಡ್ತಾನೆ. ಅರೆ ಎಲ್ಲರೂ ಕೂಡ ಸಿಕ್ಬಿಟ್ಟಿದ್ದಾರೆ, ಹೆಂಗಾದ್ರೂ ಮಾಡಿ ನಾನು ಸಿಕ್ಬಿಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ತರಾತುರಿಯಲ್ಲಿ ಏನೋ ಮಾಡಕ್ ಹೋಗ್ಬಿಟ್ಟು ಇದೀಗ ನವೆಂಬರ್ ಹನ್ನೆರಡನೇ ತಾರೀಕಿಗೆ ಅದೇನಾಗ್ತಿತ್ತೋ ಗೊತ್ತಿಲ್ಲ. ಎಲ್ಲರ ಹಣೆಬರ ಚೆನ್ನಾಗಿತ್ತು, ಎಲ್ಲರ ದುರ್ದೈವ ಅಂತಾನೆ ಹೇಳ್ಬೋದು. ಎಲ್ಲರೂ ಒಂದು ರೀತಿಯಾಗಿ ಗಮನಿಸ್ತಾ ಹೋದ್ರೆ ಏನಾಗ್ತಾ ಇದೆ ರೀ, ಎಲ್ಲಿ ಹನ್ನೆರಡನೇ ತಾರೀಕು ಅದು ಯಾವ ರೀತಿಯಾಗಿ ಆಗ್ತಿತ್ತೋ ಗೊತ್ತಿಲ್ಲ.